ಸಂಬಲ್ ಗೋಲಿಬಾರ್ ವಿರೋಧಿಸಿ ಎಸ್‌ಡಿಪಿಐ ಪ್ರತಿಭಟನೆ. ಉತ್ತರ ಪ್ರದೇಶದ ಸಂಬಲ್ನಲ್ಲಿ ನಡೆದ ಗೋಲಿಬಾರ್ ದೊಡ್ಡ ಪ್ರಮಾಣದಲ್ಲಿ ಅನಾಹುತವಾಗಿದೆ. ಐದು ಜನರು ಹತ್ಯೆ ನಡೆಸಿದ ಘಟನೆ ಅಕ್ಷಮ್ಯ ಅಪರಾಧ. ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ರಾಜ್ಯ ಸರ್ಕಾರವನ್ನು ವಜಾಗೊಳಿಸಬೇಕು. ಸಂಬಲ್ ಮಸೀದಿಯನ್ನು ಸಂರಕ್ಷಣೆ ಮಾಡಬೇಕು. ನಗರದ ಹಳೆ ಹುಬ್ಬಳ್ಳಿಯ ನ್ಯೂ ಇಂಗ್ಲಿಷ್ ಶಾಲೆ ಮುಂಭಾಗದ ಘೋಷಣೆ ಕೂಗಿದ ಕಾರ್ಯಕರ್ತರು ಸರ್ಕಲ್ ಬಳಿ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಎಸ್‌ಡಿಪಿಐ ಪ್ರಮುಖರು ಮಾತನಾಡಿದರು. ಈ ದೇಶದಲ್ಲಿ ಶೇಕಡಾ ನಲವತ್ತೈದರಷ್ಟು ಜನರು ಮುಸ್ಲಿಂ ವರ್ಗದಲ್ಲಿ ಇರಬಾರದು. ಈ ನಿಟ್ಟಿನಲ್ಲಿ ಕೆಲಸ ಮಾಡಲಾಗ್ತಾ ಇದೆ. ಸಂಘ ಪರಿವಾರ ಈ ಆಡಳಿತ ವ್ಯವಸ್ಥೆಗೆ, ಇಲ್ಲಿನ ಪೊಲೀಸ್ ವ್ಯವಸ್ಥೆಗೆ ಪೂರಕ ಕೆಲಸ ಮಾಡ್ತಿದೆ. ಸಂಘ ಪರಿವಾರದ ಹೇಳಿಕೆಗೆ ತಲೆ ತೂಗುತ್ತಾ ಇದೆ. ಈ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲಾಗ್ತಾ ಇದೆ. ಜೀವನವನ್ನ ಪಣಕ್ಕೆ ಇಟ್ಟಾದ್ರೂ ಸರಿ ನ್ಯಾಯವನ್ನ ಇಲ್ಲಿ ಪಡೆದುಕೊಳ್ತೇವೆ. ಉತ್ತರ ಪ್ರದೇಶದ ಸಂಬಲ್ನಲ್ಲಿ ನಡೆದ ಗೋಲಿಬಾರ್ನಿಂದಾಗಿ ಐದು ಜನರು ಹತ್ಯೆ ಸರಿಯಾದ ಕ್ರಮವಲ್ಲ. ಘಟನೆಯನ್ನ ವಿರೋಧಿಸಿ ಹಾಗೂ ಮಸೀದಿಯ ಸರ್ವೆ ನಡೆಸಲು ಅನುಮತಿ ನೀಡಿದರು. ಪ್ರಾರ್ಥನಾ ಸ್ಥಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೊಂದು ಇದರ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಇದನ್ನು ನಾವು ವಿರೋಧಿಸುತ್ತೇವೆ. ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು ಜಂಗಲ್ ರಾಜ್ಯವಾಗಿದೆ. ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ರಾಜ್ಯ ಸರ್ಕಾರವನ್ನ ವಜಾಗೊಳಿಸಬೇಕು. ಗೋಲಿಬಾರ್ನಲ್ಲಿ ಪ್ರಾಣ ತೆತ್ತವರ ಕುಟುಂಬಗಳಿಗೆ ಪರಿಹಾರವನ್ನ ಕೊಡಬೇಕು. ಮಸೀದಿ ಸರ್ವೆ ಕಾರ್ಯವನ್ನ ಕೂಡಲೇ ನಿಲ್ಲಿಸಲು ಆದೇಶ ನೀಡಬೇಕೆಂದು ಆಗ್ರಹಿಸಿದರು. ಇದೇ ವೇಳೆ ಎಸ್‌ಡಿಪಿಐ ಅಧಿಕಾರಿಗಳು, ಪದಾಧಿಕಾರಿಗಳು, ಮೌಲ್ಯವಿಗಳು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಇಂಕ್ಲಾಬ್ ಇಂಕ್ಲಾಬ್! ಯಾ ಶಹೀದ್, ಯಾ ಶಹೀದ್, ಯಾ ಶಹೀದ್, ಯಾ ಶಹೀದ್! ಇಂಕ್ಲಾಬ್ ಜಿಂದಾಬಾದ್!
ಜಿಂದಾಬಾದ್!
ಎಸ್ಡಿಪಿಐ ಜಿಂದಾಬಾದ್!
ಎಸ್ಡಿಪಿಐ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ಎಸ್ಡಿಪಿಐ ಜಿಂದಾಬಾದ್! ನಾವು ಸೋಲಲ್ಲ, ಇಲ್ಲ ನಾವು ಸೋಲಲ್ಲ,
ಇಲ್ಲ ನಾವು ಸೋಲಲ್ಲ.
ಅಂತಿಮ ವಿಜಯ ನಮಗಿಲ್ಲ,
ಅಂತಿಮ ವಿಜಯ ನಮಗಿಲ್ಲ.
ಯಾ ಶಹೀದ್ ಅಸ್ಸಲಾಂ, ಯಾ ಶಹೀದ್ ಅಸ್ಸಲಾಂ, ಅಸ್ಸಲಾಂ ಅಸ್ಸಲಾಂ, ಯಾ ಶಹೀದ್ ಅಸ್ಸಲಾಂ. ಅಸ್ಸಲಾಂ ಅಸ್ಸಲಾಂ, ಯಾ ಶಹೀದ್ ಅಸ್ಸಲಾಂ, ಯಾ ಶಹೀದ್ ಅಸ್ಸಲಾಂ! ಜಿಂದಾಬಾದ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್! ಎಸ್ಡಿಪಿಐ ಜಿಂದಾಬಾದ್, ಎಸ್ಡಿಪಿಐ.
ಉದ್ದೇಶ ಏನಂತಂದರೆ, ಹಾಲಿಯಲ್ಲಿ ನಡೆದಂಥ ಒಂದು ಯು ಪಿಯ ಸಂಬಲ್ನಲ್ಲಿ ಮಸೀದಿಯ ಸರ್ವೆಯ ಮುಖಾಂತರ ಆ, ಒಂದು ಪ್ರೊಸೆಸಿಂಗಲ್ಲಿ ನಡೀತಾ ಇತ್ತು. ಆ ವೇಳೆ ಒಂದು ಐದು ಮಂದಿ ಮುಸ್ಲಿಂ ಯುವಕರ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಗುಂಡೇಟು ಹೊಡೆದು ಐದು ಜನ ಯುವಕರ ಬಲಿಯನ್ನು ಪಡೆದಿದೆ. ಅದರ ವಿರುದ್ಧ ಮತ್ತು ಅಜ್ಮೀರ್ ದರ್ಗಾ ಏನು ಒಂದು ಇತಿಹಾಸ ಪ್ರಸಿದ್ಧ ಅಜ್ಮೀರ್ ದರ್ಗಾ ಇದೆ, ಎಂಟು ನೂರ ಐವತ್ತು ವರ್ಷ ಹಳೆಯ ದರ್ಗಾ, ಅದರ ವಿರುದ್ಧ ಒಬ್ಬ ವಿಷ್ಣು ಮುಕ್ತ ಎನ್ನುವ ಒಂದು ವಿಶ್ವ ಹಿಂದೂ ಪರಿಷತ್ನ ಮುಖಂಡ ಆ, ಒಂದು ಪಿಟಿಷನ್ ಅನ್ನು ಹಾಕಿದ್ದಾರೆ. ಅದರ ವಿರುದ್ಧ ನಮ್ದು ಇವತ್ತಿನ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ ನಾವು. ಆಮೇಲೆ ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರ ವರ್ಕ್ಶಿಪ್ ಆ್ಯಕ್ಟ್ನ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಅದರ ವಿರುದ್ಧ ನಾವು ಇಂದು ಪ್ರತಿಭಟನೆ ಮಾಡಿ ಮಾಡಿರ್ತಕ್ಕಂಥದ್ದು.
ಇವತ್ತು ನಾವು ನಾಲ್ಕನೇ ತಾರೀಕು ಹನ್ನೆರಡನೇ ತಿಂಗಳ ಹನ್ನೊಂದು ಗಂಟೆಗೆ ಏನು ನ್ಯೂ ಇಂಗ್ಲೀಷ್ ಸ್ಕೂಲಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಹಮ್ಮಿಕೊಂಡಿರುವ ಉದ್ದೇಶ ಏನಂದರೆ, ನೀವು ಯು ಪಿಯಲ್ಲಿ ನೋಡಿರ್ಬೋದು, ಸಂಬಾಲ್ ಡಿಸ್ಟಿಕ್ಕಲ್ಲಿ ಶಾಹಿ ಮಸ್ಜಿದ್ ಅಲ್ಲೇನೈತೆ ಪೊಲೀಸಿನ ಆ ಪ್ರ ಪೊಲೀಸಿನ ಮೌಜೂದ್ಗಿ ಒಳಗೆ ಏನೈತಿ ಸರ್ವೆ ನಡೆದಿತ್ತು. S I survey S I ಸರ್ವೆನಲ್ಲಿ first time survey ಆಯಿತು. Second time without intimation survey ಮಾಡೋಕೆ ಹೋಗಿ ಐದು ಮಂದಿಗೆ ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡಿ ಗೋಲಿಮಾರ್ ಮಾಡಲಾಗಿತ್ತು. ಗೋಲಿಬಾರ್ ಮಾಡಬೇಕಂದ್ರೆ ಅಧಿಕಾರಿಗಳಿಗೆ ಏನು ಅಧಿಕಾರ ಇರೋದಿಲ್ಲ. ಏನರ ಗೋಲಿಬಾರ್ ಮಾಡಬೇಕಂದ್ರೆ ಏರ್ ಫೈರಿಂಗ್ ಮಾಡ್ಬೋದು ಅವರು. ಟಾರ್ಗೆಟೆಡ್ ಮಾಡಿ ಒಂದು ಮುಸಲ್ಮಾನಿಗೆ ಟಾರ್ಗೆಟೆಡ್ ಮಾಡಿ ಯೋಗಿ ಆದಿತ್ಯನಾಥ್ ಗೌರ್ಮೆಂಟ್ನಲ್ಲಿ ಮುಸಲ್ಮಾನಿಗೆ ಹತ್ಯೆಯನ್ನು ಭಾಳಷ್ಟು ಕಡೆ ಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಆದ ಆದ ಒಂದೇ ಅಲ್ಲ, ನಮ್ಮ ಹಜರತ್ ಖ್ವಾಜಾ ಮೊಯಿನ್ ಹಜರತ್ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ರಹಮತುಲ್ಲಾ ಅಲೈಹಿ ಸರ್ಕಾರ ಏನು ದರ್ಗಾ ಇದೆಯಲ್ಲ, ಸ ಎಲ್ಲರಿಗೂ ಗೊತ್ತಿದೆ, ಎಂಟುನೂರು ವರ್ಷ ಹಳೆಯ ದರ್ಗಾ ಇದೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಬರ್ತಾರೆ, ಶಾಂತಿಯುತದಿಂದ ಎಲ್ಲರೂ ಕೂಡ ನಡ್ಕೋತಾರೆ. ಆದರೂ ಕೂಡ ಅಲ್ಲಿ ಒಂದು ಎಸ್ ಐ ಸರ್ವೆ, ಮನವಿ ಮೈನಾರಿಟಿ ಸರ್ವೆ ಸರ್ವೆ ಸಲುವಾಗ ಒಂದು ಶಿವಸೇನಾ ಅಧ್ಯಕ್ಷ ಪಿಟಿಷನ್ ಹಾಕಿದ್ರು. ನಾ ಕೇಳ ಕೇಳಬೇಕಾಗ್ತೀನಿ ಕೇಳಬೇ ಡಿಸ್ಟಿಕ್ ಕೋರ್ಟಿಗೆ ನಾ ಕೇಳಬೇಕಂದ್ರೆ ninety ninety one place of worship place of worship act ಪ್ರಕಾರ ಅಲ್ಲಿ ಏನಿದೆ, ಮಂದಿರ ಎಲ್ಲಿದೆ, ಮಂದಿರು ಚರ್ಚ್ ಎಲ್ಲಿದೆ, ಚರ್ಚ್ ಇರ್ಬೇಕಂತೇಳಿ ಒಂದು ಕ್ಲಿಯರ್ಲಿ ಒಂದು ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿದೆ. ಅದಾದರೂ ಕೂಡ ನೀವು ಯಾಕೆ ಈ ಥರ ಗ್ರೀನ್ ಸಿಗ್ನಲ್ ಕೊಡ್ತೀರಿ ಸರ್ವೆಗೆ ಅಂತೇಳಿ ತಿಳಿತಾ ಇಲ್ಲ. ಒಂದು ಒಂದು ವೇಳೆ ನೀವೇನಾದರೂ ಬೇರೆ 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 ಕಡೆ ಮಸೂದಿಗಳಿಗೆ, ದರ್ಗಾಗಳಿಗೆ, ಖಾನ್ಕಾಗಳಿಗೆ ಏನಾರು ಡೆಮೋಲಿಷ್ ಮಾಡಲು ಹೊಂಟಿದ್ರೆ ನಾ ಕ್ಲಿಯರಿ ಹೇಳ ಹೇಳಲು ಬಯಸ್ತಿದ್ದೀನಿ, Social Democratic Party of India ವತಿಯಿಂದ ಮುಂಬರುವ ದಿನಗಳಲ್ಲಿ ಬಾಬ್ರಿ ಮಸೀದಿಯನ್ನು ಕಳೆದುಕೊಂಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಯಾವುದೇ ಮಸೀದಿಯನ್ನು ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಪ್ಲೇಸ್ ಆಫ್ ವರ್ಷಿಪ್ ಆ್ಯಕ್ಟ್ ತಹದ ನಾವು ಮತ್ತೆ ಬಾಬ್ರಿ ಮಸೀದನ್ನು ಅಯೋಧ್ಯೆಯಲ್ಲಿ ಕಟ್ಟಿ ತೋರಿಸ್ತೇವೆ ನಿಮಗೆ ಕಾನೂನಿನ ಆತ್ಮಕ ಇದರಿಂದ. ನನ್ನ ಹೆಸರು ಗಫೂರ್ ಅಹಮದ್ ಕುರಟ್ಟಿ ಅಂತೇಳಿ, ಡಿಸ್ಟಿಕ್ ಜನರಲ್ ಸೆಕ್ರೆಟರಿ.